ಅಪ್ಪ ಅಪ್ಪ ಅಂದರೆ ಆಕಾಶಕ್ಕಿಂತ ವಿಶಾಲ. ನೋವುಗಳನ್ನು ತನ್ನಲ್ಲೇ ನುಂಗಿಕೊಂಡು ನಗುವನ್ನು ಹೊತ್ತ ನಗುಮುಖದ ರಾಜಕುಮಾರ. ನಾನು ನೋಡದ ಪ್ರಪಂಚವನ್ನು ಮಕ್ಕಳಿಗೆ ಹೆಗಲ ಮೇಲೆ ಹೊತ್ತುಕೊಂಡು ತೋರಿಸುವ ನಿಸ್ವಾರ್ಥ ಜೀವ. ನನ್ನ ಆಸೆ ಕನಸುಗಳನ್ನು ಮಕ್ಕಳಲ್ಲಿ ಕಾಣುವ ವಿಶಾಲ ಮನಸ್ಸುಳ್ಳ ತ್ಯಾಗರಾಜ. ಮಕ್ಕಳ ತಪ್ಪನ್ನು ಸರಿ ಮಾಡುತ್ತಾ ಸಲಹೆ ನೀಡುವ ಸಲಹೆಗಾರ. ತನ್ನ ಜೀವನವನ್ನು ಧಾರೆ ಎರೆಯುವ ದಾನಶೂರ ಕರ್ಣ. ಧೈರ್ಯಕ್ಕೆ ಧೈರ್ಯ ಆಗಿರುವ ಧೈರ್ಯವಂತ. ಪದಗಳಲ್ಲಿ ವರ್ಣಿಸಲಾಗದ ಜೀವ, ಬೆಲೆ ಕಟ್ಟಲಾಗದ ಪ್ರೀತಿ, ಪದಪುಂಜಗಳೇ ಸಾಲದ ಜೀವನ. ಪ್ರತಿಯೊಬ್ಬ ಮಗಳ ಮೊದಲ ನಾಯಕ. ಆಕಾಶದ ಅಗಲ ಸಮುದ್ರದ ಆಳಕ್ಕೆ ಮೀರಿದ ಪ್ರೀತಿ ನಿಮ್ಮದು. ಅಪ್ಪ, I love you ಪಾ.